ದಾಖಲೆಯ 17ನೇ ಬಜೆಟ್ ಮಂಡನೆಗೆ CM ಸಿದ್ದರಾಮಯ್ಯ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸಾಲು ಸಾಲು ಸವಾಲುಗಳ ನಡುವೆ ಬಜೆಟ್ ಮಂಡನೆಗೆ ತಯಾರಿ. ಸ್ಥಳೀಯ ಚುನಾವಣೆ ಹಿನ್ನೆಲೆ ಸಂಪನ್ಮೂಲಗಳ ಹಂಚಿಕೆಯೇ ಸವಾಲಾಗೋಗಿದೆ. ಜಿಬಿಎ, ಜಿಲ್ಲಾ, ತಾಲೂಕು ಪಂಚಾಯಿತಿ ಚುನಾವಣೆಗೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂಥದ್ದು. ಎಲ್ಲಾ ಚುನಾವಣೆ ದೃಷ್ಟಿಯಲ್ಲಿ ಬಜೆಟ್ ಹಂಚಿಕೆಯೇ ಸವಾಲಾಗ್ಬಿಟ್ಟಿದೆ. ಸಾಕಷ್ಟು ನಿರೀಕ್ಷೆಯನ್ನ ಮೂಡಿಸಿರುವಂತಹ ಜಿಬಿಎ ಚುನಾವಣೆ, ಜಿಬಿಎ ಗೆದ್ದು ಬೇಗ ಬೇಕಂತ ಹೇಳಿ ರಣತಂತ್ರವನ್ನು ಕೂಡ ರೂಪಿಸಲಾಗ್ತಾ ಇದೆ. ಆಲ್ರೆಡಿ ಸಾಕಷ್ಟು ಮೀಟಿಂಗ್ಗಳು ಆಗಿದೆ. ಆಲ್ರೆಡಿ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಗೆದ್ದು ಬೇಗ ಜಿಬಿಎ ಗೆದ್ದು ಬೇಗ ಬೇಕು ಅಂತ ಹೇಳಿ ರಣತಂತ್ರವನ್ನ ರೂಪಿಸ್ತಾ ಇರುವಂತಹ ಡಿಕೆಶಿ ಬೆಂಗಳೂರಿಗೆ ಹೆಚ್ಚು ಒತ್ತು ನೀಡದಿದ್ರೆ ಜಿಬಿಎ ಕಳೆದುಕೊಳ್ಳುವಂತಹ ಭೀತಿ ಕೂಡ ಎದುರಾಗ್ತಾ ಇದೆ. ಹೀಗಾಗಿ ಬೆಂಗಳೂರಿಗೆ ಮಹತ್ವದ ಯೋಜನೆಯನ್ನ ಘೋಷಿಸಲು ಒಲವು ಕೂಡ ತೋರಲಾಗ್ತಾ ಇದೆ. ಇತ್ತ ಜಿಲ್ಲೆ, ತಾಲೂಕು ಮಟ್ಟದಲ್ಲೂ ಕೂಡ ಹೆಚ್ಚಿನ ಅನುದಾನವನ್ನು ಕೊಡಲು ಸವಾಲ್ ಕೂಡ ಎದುರಾಗಿದೆ. ಎಲ್ಲ ಚುನಾವಣೆಗಿಂತ ಇದು ಸ್ವಲ್ಪ ಕಷ್ಟಕರವಾಗಿರುತ್ತೆ. ಎಲ್ಲದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಎಲ್ಲರೂ ಕೂಡ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಏನು ಬೇಕು, ಏನು ಬೇಡ ಎಲ್ಲವನ್ನು ಕೂಡ ಚರ್ಚೆಯನ್ನ ಮಾಡ್ಕೊಳ್ಳಲಾಗಿದೆ. ಒಟ್ಟಾರೆಯಾಗಿ 17ನೇ ಬಜೆಟ್ ಮಂಡನೆಗೆ CM ಸಿದ್ದರಾಮಯ್ಯ ಹಲವು ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಎಲ್ಲರ ನಿರೀಕ್ಷೆಯು ಕೂಡ ಜಿಬಿಎ ಚುನಾವಣೆಯ ಫಲಿತಾಂಶದತ್ತ ಇದೆ. ಸ್ಥಳೀಯ ಚುನಾವಣೆ ಹಿನ್ನೆಲೆ ಎಲ್ಲವೂ ಕೂಡ ಚುನಾವಣೆ ಬರ್ತಾ ಇದೆ. ಹಾಗಾಗಿ ಇದೊಂದು ಕಷ್ಟಕರ ಅಂತಾನೆ ಹೇಳ್ಬೋದು. ಹಾಗಾಗಿ ಎಲ್ಲಾ ಒಂದು ಸವಾಲುಗಳನ್ನ ಎದುರಿಸೋಕೆ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಳಬೇಕು, ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳಬೇಕು, ಹೇಗೆಲ್ಲ ಸಿದ್ಧತೆಗಳನ್ನ ಮಾಡಬೇಕು, ಹೇಗೆಲ್ಲ ನಿಭಾಯಿಸಬೇಕು ಎಲ್ಲವನ್ನು ಕೂಡ ಆಲ್ರೆಡಿ ಪ್ಲಾನ್ ಅನ್ನ ಮಾಡಿ ಇಟ್ಕೊಂಡಿರುವಂಥದ್ದು. ಈಗ ಏನಾದ್ರೂ ಹೊಸ ರಣತಂತ್ರವನ್ನು ಕೂಡ ರೂಪಿಸ್ತಾ ಇರುವಂತದ್ದು. ಹಾಗಾಗಿ ಜಿಬಿಎ ಗೆದ್ದು ಬೇಗ ಬೇಕು ಅಂತೇಳಿ ಹೊಸ ಸೂತ್ರವನ್ನು ಕೂಡ ಹೆಣಿತಾ ಇರುವಂತದ್ದು. ಹಾಗಾಗಿ ಬೆಂಗಳೂರಿಗೆ ಹೆಚ್ಚು ಒತ್ತು ನೀಡದೇ ಇದ್ರೆ ಜಿಬಿಎ ಕಳೆದುಕೊಳ್ಳುವಂತಹ ಭೀತಿ ಕೂಡ ಒಂದು ಕಡೆ ಎದುರಾಗ್ತಾ ಇದೆ. ಹೀಗಾಗಿ ಬೆಂಗಳೂರಿಗೆ ಮಹತ್ವದ ಯೋಜನೆಯನ್ನ ಘೋಷಣೆ ಮಾಡಲು ಒಲವು ಕೂಡ ತೋರಲಾಗ್ತಾ ಇದೆ. ಇತ್ತ ಜಿಲ್ಲೆ, ತಾಲೂಕು ಮಟ್ಟದಲ್ಲೂ ಕೂಡ ಹೆಚ್ಚಿನ ಅನುದಾನವನ್ನು ಕೂಡ ಕೊಡಲು ಸವಾಲಾಗಿ.